ಚಿಂಟು ಅವರ ಅಪ್ಪ.
ಏಯ್, ಅವ್ರ ಅನ್ನಾರ್ನ. ಹ್ಞೂ ಹ್ಞೂ ಹ್ಞೂ.
ಅಣ್ಣ.
ಅವ್ರ ಅನ್ನಾರ್ನ.
ಚಿಂಟು, ನೀ ಮೊನ್ನೆ ಟ್ಯೂಷನ್ ಕ್ಲಾಸ್ ಒಳಗೆ ಏನ್ ಹೇಳಿದಿ?
ಏನು ಹೇಳಿದ್ರಿ?
ಟೀಚರಿ ನಮ್ಮಪ್ಪ ಫೇಮಸ್ ಟೇಲರ್ ಅದಾರ ಅಂತ ಹೇಳಿ.
ಹಾಂ.
ನೀವು ನೋಡಿದ್ರ ಅಣ್ಣ ಅಂತ ಹೇಳಕತ್ತೀರಿ, ಕ್ಯಾ ಲಫಡ.
ಯಪ್ಪ, ನೀ ಇಂಥ ಎಲ್ಲ ಲಪಡ ಹಿಡಿಸ್ತಿ ಅಂತೇಳಿ ನಮ್ಮ ಟೀಚರ್ ನಿನ್ನ ಬಗ್ಗೆ ಎಲ್ಲ ಹೇಳಿದ, ನಿಂದ ಆಧಾರ್ ಕಾರ್ಡ್ ತೋರಿಸ್ಬಿಟ್ಟ ಅವ್ರಿಗೆ.
ಎಸ್.
ಆಧಾರ್ ಕಾರ್ಡ ತೋರಿಸಿದೆ ನಂದ.
ಹಾ.
ಚಿನಮುರಿ ಚೋಡಾ ತಿರಿಮಾಕಿ ಭೋಸಡಾ. ಅದಕ್ಕಾಗಿ ಹೇಳಿ ನಾ ಮಗ ಅಲ್ಲಿ.
ದೇವ್ರ ಮಗ ಅನ್ನತ್ತಾರ.
ದೇವ್ರ ಮಗ ಅನ್ನತ್ತಿಲ್ಲ, ಕೇಳಿ ಚಂದಂಗೆ.
ದೇವ್ರ ಮಗ ಅನ್ನತ್ತಾರ.
ಮಗ ಅಲ್ಲಿ ಆತು, ಸಾಕ್ ಬರ್ರಿ ಅಮ್ಮ ಮಗರ ಕೊಂದಿರವನ ಅಂದಂಗ ನೋಡ್ರಿ ಟೀಚರ, ಅವ ನಾನು ಅಪ್ಪ ಮಗ ಆದ್ರು ಅವಂಗ ನನಗೆ ಮೂಡ 2-3 ವರ್ಷ ಅಟ್ಟ ಪರ್ಕ್ರಿ.
2-3 ವರ್ಷ?
ಹಾಂ ರೀ.
ಏ, ಅದ್ ಹೆಂಗ್ರಿ?
ಹ್ಞೂ ಅಂದ್ರಲ್ಲ, ನಿಮ್ಮ ಅಪ್ಪಂದ ಏನೋಕತೆ? ಹಾಂ ಹಾಂ, ಅಂದಂಗ ನಾ ಇಲ್ಲಿ ಸ್ಪೆಷಲ್ ಟೇಲರ್ ಇಲ್ಲಿ.
ಹ್ಞೂ ಹ್ಞೂ. ನನಗೆ ಗೊತ್ತ್ರಿ, ಚಿಂಟು ಎಲ್ಲ ನಿಮ್ ಬಗ್ಗೆ ಹೇಳ್ಯಾನ್ರಿ.
ಹಾಂ ರೀ.
ನನಗೊಂದು 2-3 ಡ್ರೆಸ್ ಹೊಲ್ದ್ ಕೊಡ್ಬೇಕ್ರಿ ನೀವು.
ಹಾಂ,
2-3 ಡ್ರೆಸ್ ಹೊಲ್ದ್ ಕೊಡ್ಬೇಕು.
2-3 ಟ್ರಕ್ ತಾಡ್ಪತ್ರಿ ನೋಡಿದೇನು ಬೈ.
ಹಾ. ಹಾ.
ಆ ತಾಡ್ಪತ್ರಿಯಾಗ ಇಂಥ ಡ್ರೆಸ್ ಹೊಲಿತನು ಇಲ್ಲಿದ್ರ ಬದ ರಾಯಬಾಗ್ ಮಠ ಜೊತೆ ಹೋಗ್ಬೇಕು ಹಂಗ.
ಓ ವಾವ್, ಅಮೇಸಿಂಗ್.
ನಿಮ್ಮ ಟೀಚರ್ ಸೆಂಟ್ರಿಂಗ್ ಕೆಲ್ಸಕ್ಕೆ ಹೋಗ್ಕಾಳು.
ಏ ಇಲ್ಲಪ್ಪ.
ಮತ್ತೆ ಹಿಂಗ್ಯಾಕೆ ಬೈತಾಳೆ ಈಕೆ? ದೂರ ನಿಂತು ಮಾತಾಡ ಬೈ.
ಅದ ನಂಗೆ ಖುಷಿ ಹೆಚ್ಚಾದಾಗ್ರಿ ಹಿಂಗೆ ಹೊಡಿತೀನಿ ರೀ.
ಹಾ, ನನಗೆ ಖುಷಿ ಆತಂದ್ರೆ ಹೋಯ್ತು ನೋಡ್ನ.
ಹೇ.
ಇದೆ ಅಂತ ಅದ ಗಂಡಸರ ಮೈ ಮುಟ್ಟದಂಗ. ಈ ಖುಷಿ ಪುಷಿ ತೋರ್ಸ್ಬೇಡಕ, ಹಸಿ ಬಿಸಿ ಹಾಕಿ ನೋಡ.
ಹೇ.
ದೂರ ನಿಂತು ಮಾತಾಡ್ಲ.
ಅದು ಯಾಕೆ ನಿಮ್ ಗಂಡ್ಮಕ್ಳು ಖುಷಿ ಆಗಂಗಿಲ್ಲೇನ?
ಏ, ಇದೆಂತ ಇದು ಹಿಂಗೆ ಹೆಣ್ಮಕ್ಳು ಖುಷಿ ಆದ್ರೆ ಬಿಡಿದ ಹೆಂಗೆ ಗಂಡು ಮಕ್ಳು ಹಿಂಗೆ?
ಹಾ.
ಹಾಂ, ನಮ್ಮ ಖುಷಿ ಬೇರೆ, ನಮ್ಮ ಗಂಡು ಮಕ್ಳು ಖುಷಿ ನೋಡಿದೇನಿ ನಾನ ನನ್ನ ಮಗ ಏನಾರು ಮನ್ಯಾಗ ಖುಷಿ ಆದಂದ್ರೆ ಏನು ಮಾಡ್ದು ತೋರ್ಸ್ಲೆ?
ಹಾ. ಇಲ್ಲ. ಹಾ, ಏನ್ ಮಾಡ್ತೀರಿ?
ತೋರ್ಸ್ಲೆ?
ಹಾ.
ನೀವು ನೋಡ್ಲಿಲ್ಲ ಅಮ್ಮಮ್ಮ? ಇದು ನಮ್ಮ ಗಂಡು ಮಕ್ಕಳು ಖುಷಿ ರೀ. ಇದು ಕರೆಂಟ್ ಪಾಸ್ ಆಗ್ಬೇಕು, ಅರ್ಥಿಂಗ್ ಟಚ್ ಆಗ್ಬೇಕು. ಹಾಂ, ಇನ್ನೊಂದು ಸ್ವಲ್ಪ ದೂರ ನಿಂತು ಮಾತಾಡ ಬೈ. ವಾಪಸ್ ಏನಾರು ಬಡ್ದು ನಿಮ್ಮ ಮಕ್ಕ ಸಿಂಗಲ್ ಆಮ್ಲೆಟ್ ಹಾಕತಿ ಅಂದ. ದೂರ ನಿಂತು ಮಾತಾಡ. ಅಂದಂಗೆ ಯಾವ ಥರ
ಹಿಂಗ್ ಉದ್ದ ಇರ್ಬೇಕ್ರಿ, ಹಿಂಗ.
ಹೆಂಗೆ ಹೆಂಗೆ ಇನ್ನೊಮ್ಮೆ ತೋರ್ಸು.
ಹಿಂಗ.
ಈಗ ಯಾಕೆ ತಿರುಗಲಿಲ್ಲ ಸುಳಿ ಮಗನ ಅಕ್ಕಿ? ಅಸಹ್ಯ ಮಾಡ್ಲ. ಹಾಂ, ಹೋಲ್ ಹೋಲ್ ಬಿಡ ಬಾಯ್, ತಿರುಗ್ಬೇಡ ನೀ.
ಹಂಗ ರೌಂಡ್ ಸುತ್ತಿದ್ರಿ ದೊಡ್ಡ.
ಹಾಂ, ಬ್ಯಾಡ ಬಿಡ. ಏ ಏ ತಿರುಗ್ ಬ್ಯಾಡ ಅಂತ ಹೇಳತ್ತಲ್ಲ.
ಯಾಕ?
ಆ ಹಿಂಗೆ ಕಾಲು ಎಬ್ಬಿಸಿ ಹಿಂಗೆ ಹಿಂಗೆ ಡ್ರೆಸ್ ಅದು ಎಬಸ್ಬೇಡ, ನಮ್ಮ ಹುಡುಗರು ಸುದ್ದಿಲ್ಲ ಅವು. ಬಟ್ ಬೇಡ, ಇಲ್ಲ ಬಟ್ ಬೇಡ. ಹಾಂ, ಅಂದಂಗೆ ಮತ್ತೆ ಯಾವ ಥರ ಡ್ರೆಸ್ ಬೇಕ?
ಮತ್ ಯಾವ ತರ ಡ್ರೆಸ್ ಬೇಕಂದ್ರಿ? ಇಲಿ
ಬೆಳಿಗ್ಗೆ ಫೋನ್ ಹಚ್ಚ, ಫೋನ್ ಹಚ್ಚ, ಫೋನ್ ಹಚ್ಚ, ಬರ್ತನ.
ಇಲ್ಲ,
ಆ ಮತ್ತೇನಿದು ಇಲ್ಲಿ ಎಲ್ಲಿ ಮಠ ಹೋಗಿ ಹಂಗ?
ಹೇಳ್ತೇನೆ. ಅದ ನಾವು ಹುಡುಗಿಯರ್ರಿ, ಸ್ವಲ್ಪ ಫೀಲಿಂಗ್ ಒಳಗೆ ಹೇಳ್ತೇನೆ.
ಹಾಂ, ಏ ಎಲ್ಲಿ ಬಗ್ರಿ ಫೀಲಿಂಗ್ ಹೇಳ ಯಾವ? ಹಾಂ, ಎಲ್ಲಿಂದ ಎಲ್ಲಿ ಏನ?
ಇಲ್ಲಿಂದ ಹಿಡಿದಿಲ್ಲಿ ತನ
ಹಾಂ,
ಕಟ್ಟಿರ್ಬೇಕ್ರಿ, ಕಟ್.
ಕಟ್ ಇರ್ಬೇಕು. ನೀವು ಒಟ್ಟ ತಲೆ ಕೆಡ್ಸ್ಕೊಬೇಡ, ನಾ ಸಿಕ್ಕಲ್ಲಿ ಕಟ್ ಹೋಗ್ತೀನಿ.
ಅಮೇಜಿಂಗ್.
ಅಣ್ಣ ಕಮಿಟಿ ಅವ್ರು ಯಾರ್ರಿ? ಚಪ್ಪಲ್ ತರ್ರಿ ಒಂದು.
ಹೇ, ಯಾಕ್ರಿ
ಆ ಇಲ್ಲಿ ಕಾಕನ ಅದ ತೋ.
ಯಾಕ್ರಿ?
ಈ ಚಪ್ಪಲಿ ಬಡ್ದ ಹೋಗ.
ಅದಕ್ಕೆ ಖುಷಿ.
ಇಲ್ಲಿ ಬಾಯ್ಲಿ, ನನ್ನ ಮೇಲೆ ಹಾನಿ ಮಾಡಿ ಹೆಂಗೆ ಸಹ ಗಂಡಸೈಕೆ ಕರೆ ಕರೆ ಸುಳ್ಳು ಮಗಣ, ಬೇರೆ ಕಾಣತೈತೆ ಅದ.
ಹೇ,
ದೂರ ನಿಂತು ಮಾತಾಡ ಬಾಯಿ.
ಖುಷಿ ಹೆಚ್ಚು.
ಏ ಮಕ ನೋಡ, ಗೋಬಿ ಮಂಚೂರಿ ಪ್ಲೇಟ್ ಆಗೈತಿ. ಅಕ್ಕಾರ ನನ್ನ ಮೇಲೆ ಹಾನಿ ಮಾಡಿ ಹಿಂಗೆ ಐತ್ರಿ ಮಕ. ಹಾ, ಟೆಕ್ನಾಲಜಿಯ ಅಂದಂಗ ಅಳತಿ.
ಹಾ, ಅಳತಿ ಮೆಷರ್ಮೆಂಟ್
ಏ ಬೇಡ ಬೇಡ, ಟೇಪ್ ಬಿಡ, ಅದನ್ನ ಅಳತಿ ಗೀತಿ ತೋರಂಗಿಲ್ಲ ನಾ.
ಯಾಕ?
ಅಳತಿ ಪಳತಿ ತಗೋರು ಟೇಲರ್, ನಾ ಸ್ಪೆಷಲ್ ಟೇಲರ್.
ಅಳತಿ ತಗೊಳಂಗಿಲ್ಲ.
ಏ ಇಲ್ಲ, ಬರೀ ನೋಡ್ರಿ ಸಾಕು, ನಿನ್ನ ಸೈಜ್ 34.
ಓ ಮೈ ಗಾಡ್, ನಿಮಗ್ ಹೆಂಗ್ ಗೊತ್ತ್ರಿ?
ಆ
ನಿಮಗ್ ಹೆಂಗ್ ಗೊತ್ತ್ರಿ?
ಇನ್ನೇನು ಹೇಳುದು ಏನು? ಹಾಂ, 4-5 ವರ್ಷ ಆತ ನಮ್ಮ ಟೀಮ್ದಾಗ ಅದ, ಅಟ್ಟು ಗೊತ್ತಿರ್ಲಿಕ್ಕ ಮತ್ತೆ ಗಂಡಸಾಗಿ ಉಪಯೋಗ.
ಹೇ,
ಹಾಂ, ನಾವು
ಸ್ಕಿಟ್ ಐತಿ.
ಗಿಟ್ ಐತಿ ಮಾಮ.
ಒಳ್ಳೆ ಕೂಗು ಹೊಡ್ಯಾಕತ್ತ, ಅವ್ನ್ ಏನೋ ತಿಳಿತು ನೋಡಪ್ಪ. ಹಾಂ, ಅಂದಂಗೆ ಹೋಲ್ ಬಿಡು. ನಮ್ಮ ಚಿಂಟುಂದು ಹೆಂಗೆ ನಡೀತೈತೆ ಶಾಲ್ಯಾಗ ಅಭ್ಯಾಸ, ಟ್ಯೂಷನ್ ಅದು?
ಏ, ನಿಮ್ ಚಿಂಟು ಮುಂಚೆ ಭಾಳ ಅಂದ್ರೆ ಭಾಳ ಶಾಣೆ ಇದ್ದರಿ.
ಈಗೇನು ಹುಳ ಆಯ್ತಾವ?
ಆಹಾ, ಈಗ ಯಾಕೋ ನಿಮ್ ತರ ಉಡಾಳಾಗತ್ತಾನ ಅಂತ ಅನ್ಸತೈತಿ.
ಮತ್ತು ಈಗೇನಾಗೈತಿ? ಇಲ್ಲ ಇಲ್ಲ ಬೈ, ನನ್ನಂಗೆ ನನ್ನ ಮಗ ಓಡಾಡಿಲ್ಲ, ಇಲ್ಲಾಂದ್ರೆ ನೀ ಇರ್ತಿರ್ಕಿಲ್ಲ ಓನ್ಯಾಗಿಲ್ಲಿ.
ಆ
ಅಂದಂಗೆ ಹೋಲ್ ಬಿಡು. ಏನು ಮಾಡ್ಯಾನ ನಾವು?
ಮೊನ್ನೆ ನಿಮ್ ಚಿಂಟು ಏನ್ ಮಾಡ್ಯಾನ ಗೊತ್ತ್ರಿ?
ಏನು ಮಾಡ್ಯಾನ?
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳಬೇಕಾದ್ರ ಹಿಂಗ್ ಬೋರ್ಡ್ ಮೇಲೆ ಬರೆಯತ್ತಿದ್ದೆ.
ಹಾಂ ಹಾಂ
ಆ ಚಾಕ್ ತಗೊಂಡ ಟೇಬಲ್ ಮೇಲೆ ಇಟ್ಟರಿ.
ಹಾಂ
ಆ ಟೇಬಲ್ ಬಾಜು ಒಂದ್ ಚೇರ್ ಇತ್ರಿ.
ಹಾಂ ಹಾಂ
ಆ ಚೇರ್ ಮೇಲೆ ಹೋಗಿ ಕುಂದ್ರಷ್ಟಿಗ ಈ ನಿಮ್ ನಾಲ್ಕು ನನ್ ಟಕ್ಲೆ ನನ್ ಚಿಲ್ಟ ಏನ್ ಮಾಡ್ಯಾನ ಗೊತ್ತ್ರಿ?
ಏನು ಮಾಡಿದೆ?
ಎಷ್ಟೊತ್ತು ಪೆನ್ಸಿಲ್ ಇಟ್ಟಿದಾರ. ನಾ ಹೋಗಿ ಕುಂತೆ.
ಏ
ಏನು ಹೇಳಿಲ್ಲ,
ನನಗೆ ಗೊತ್ತಾತ ಎಲ್ಲ ಮುಂದಿನ.
ಕುಂತೆ.
ಏ ಏ ನಿನಗೆ ಜಾಸ್ತಿ ಗೊತ್ತಾಯ್ತು ಬಿಡು ಮುಂದೇನಾಯ್ತು.
ಬಾಳ್ ನೋವಾತ್ರಿ.
ನನಗೆ ಭಾಳ ಮಾತು ಕೇಳಿ ಅಲ್ಲ. ಈ ಚಟಗುಟ್ಟಿ ಸುಳ್ಳು ಮಗಣ, ಹೆಣ್ಮಕ್ಳಂದ್ರೆ ನಯ ನಾಜುಕಿದ್ದಂಗೆ ಏನು ಮಾಡೋದು ಅದು ಗೊತ್ತಾಗೋಲ್ಲ.
ತಪ್ಪ ತಪ್ಪ.
ಅವನ ಕಡೆ ಅಂತಾರೆ ನಾ ಸಾರಿ ಕೇಳ್ತೇನೆ ರೀ ಹೊಟ್ಟೆ ಹಾಕು.
ನೋಡ್ರಿ, ಈಗೀಗ ನಿಮ್ ಚಿಂಟು ಹೋಮ್ವರ್ಕು ಮಾಡಕತ್ತಿಲ್ಲ.
ಇದು ಯಾಕೋ ಸುಳ್ಳು ಹೇಳತ್ತಿ ಬಾಯಿ.
ಸುಳ್ಳ?
ಹೌದು, ಈ ನನ್ನ ಮಗನ ಮೇಲೆ ಅಪವಾದ ವರ್ಸತ್ತೀನಿ.
ಏ, ಅಪವಾದ ಅದ್ ಹೆಂಗ್ರಿ?
ಆ ಪೆನ್ಸಿಲ್ ಒಳಗೆ ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ತಾನವ.
ಆ ಪೆನ್ಷನ್ ಗಿನ್ಷನ್ ಎಲ್ಲ ಅಲ್ಲೇ ಇಟ್ಕೊಂಡು ಅಭ್ಯಾಸ ಮಾಡಿದ್ರೆ ಹೆಂಗೆ ಮಾಡೈತೆ ನನ್ನ ಕೂಸದ. ಹೋಲ್ ಬಿಡು, ಅವನೇನು ಕೇಳ್ತವ್ರ ಅಪ್ಪನ ಕೇಳ, ಒಳ್ಳೆ ಟ್ಯಾಲೆಂಟ್ ಅವ್ರು ಸುಳ್ಳು ಮಗ ಅವನು.
ಓ, ನಿಮಗೆ ಕೇಳ್ಬೇಕ್ರಿ? ಓಕೆ, ಕೇಳಿ.
ಟೀಚರ್ ಟೀಚರ್, ನಮ್ಮ ಅಪ್ಪ ಬೇಕಾದ ಕೇಳ್ರಿ, ಕೆಟ್ಟ ಶಾನ್ಯ ಸುಳಿ ಮಗ ಅದಾನ್ರಿ, ಎಲ್ಲ ಹೇಳ್ತಾನ್ರಿ.
ಯಾರಾದ್ರೂ ಅಪ್ಪಾಗ ಬೈತಾರ? ನೀವು ನಿಮ್ಮ ಅಪ್ಪಗೆ ಬೈತ್ರಿ?
ಇಟ್ಟು ಮಂದ್ಯಾಗ ಅಪ್ಪಗೆ ಸುಳ್ಳು ಮಗನ ಅಂತೀನಿ, ಅದಕ್ಕಾಗಿ ಹೇಳಿ ನಾ ಮಗ ಅಲ್ಲಿ. ಹೋಲ್ ಬಿಡ್ರಿ, ನನಗೆ ಕೇಳ್ರಿ.
ನಿಮಗ್ ಕೇಳ್ತೇನೆ.
ಹಾಂ.
ಈ ಸಮುದ್ರ ನೋಡ್ರಿ, ಸಮುದ್ರ.
ಹಾಂ, ನೋಡೇನ್ರಿ.
ಆ ಸಮುದ್ರ ನಟ್ಟ ನಡುವ ಒಂದು ಮಾವಿನ ಹಣ್ಣಿನ ಗಿಡ ಇರ್ತೈತಿ.
ಹಾಂ.
ನೀವು ಮಾವಿನ ಹಣ್ಣು ಹೋಗಿ ಹೆಂಗ ಹರ್ಕೊಂಡ ಬರ್ತಿ ರೀ?
ಇದೇನು ಅವಸರಕ್ಕೆ ಹುಟ್ಟೈತೆ ಆಮೇಲೆ ಇದು ಹೆಂಗಾತು?
ಹಾ.
ನಮ್ಮ ಮನ್ಯಾಗ ನಮ್ಮ ಅಜ್ಜಂದ ಒಂದು ಹಳಿ M80 ಗಾಡಿ ಐತಿ.
ಆ ಎಂ
M80 ನೀ ನೋಡಿಲ್ಲ, ನೀನು ನಿಮ್ಮ ಅಪ್ಪ ಹುಟ್ಟಿರ್ಕಿಲ್ಲ ನಾ ಅವಾಗಿನ ಗಾಡಿ ಅವ.
ಎಂ
ಹಾಂ, M80 ಗಾಡಿ ಐತೆ.
ಗಾ
ಆ ಹಳಿ ಗಾಡಿ ತೊಗೊಂಡು ಬೌ ಅಂತ ಹೇಳಿ ಹರ್ಕೊಂಡು ಬರ್ತಿ ನೀ.
ಅಲ್ಲ, ನನಗ್ ಒಂದ್ ತಿಳಕತ್ತಿಲ್ಲ.
ಏನು?
ಈ ಸಮುದ್ರ ನಟ್ ನಡುವ MT ಗಾಡಿ ಯಾರು ನಿಮ್ಮ ಅಪ್ಪ ತಗೊಂಡೋಗ್ತಾನೇನ?
ಹೆಂಗಾತು? ಮತ್ತು ಅಷ್ಟು ನಟ್ ನಡ ಗಿಡ ನಿಮ್ಮ ಅಪ್ಪ ಹಚ್ಚಾನ?
ಹೌದಪ್ಪ.
ಏ ನಿಮ್ಮವ್ವ ಹಚ್ಚಾಳೋ? ಇನ್ನು ಇಬ್ರು ಕೂಡಿ ಗಿಡ ಎರ್ಸಕ್ ಹೋಗಿರಲ್ಲಿ.
ಹೇ, ನಮ್ಮ ಅಪ್ಪ ಮೇಲೆ ಬರ್ಬೇಡ ನೀ.
ಅದಾರ ಹೋಗ್ಯಾರ ಅವ್ರು. ಸುಮ್ ಮಕ್ಕೋಬೇಕಂತ ಹೇಳವ್ರು, ನಮಗೆ ವಜನ್ ಮಾಡಿ ಇಟ್ಟಾರ ಇಲ್ಲಿ.
ಏ.
ಹಾಂ, ಕರಿ ಚಾ ಕುಡಿ ಜಾಗರಣೆ ಮಾಡ್ರು, ನಮಗೆ ಬೇಸರ ಆತಿದ. ನೀ ಏನಾರು ಕೇಳಾಕಿದ್ರೆ ಕೇಳ.
ಇಲ್ಲ.
ಹಾಂ, ಹಂಗ ನಿನಗೆ ಏನು ಕೇಳೋದು ಅದನ್ನ ಕೇಳಿ. ನಮ್ಮ ಅಪ್ಪ ಕರಿ ಚಾ ಕುಡಿ ಜಾಗರಣೆ ಮಾಡ್ದ, ನಾ ಹೋಗ್ತೀನಿ.
ನಾ ಏನು ಕೇಳಿಲ್ಲ.
ಎಲ್ಲ ಜಾಗರಣೆ ಮಾಡಿದಾಗ 140 ಕೋಟಿ ಜನಸಂಖ್ಯೆ ಆಗೈತಿ. ಇದ್ರಾಗ ಏನು ಮುಚ್ಚು ಮರಿ ಐತ್ರಿ? ಇಸ್ಕಿ ಮಾಗ ಬೋಸಡ ಚಿನ್ಮರಿ ಚೂಡ ಏನ ಪಿಸರ್ ಸುಳಿ ಮಗಡ. ಸರಿ ಸರಿ, ಅಂದಂಗೆ ಹೋಲ್ ಬಿಡು, ಅಂದಂಗೆ ಹೋಲ್ ಬಿಡು.
ಹಾ.
ಇಷ್ಟೆಲ್ಲ ನನಗೆ ಕೇಳತ್ತಿಲ್ಲ, ನಿನ್ನ ಕಡೆ ಏನೇನು ಟ್ಯಾಲೆಂಟ್ ಐತಿ ಬೈ?
ಏ, ನನ್ನ ಕಡೆ ಭಾಳ ಟ್ಯಾಲೆಂಟ್ ಐತ್ರಿ.
ಅವ್ವ, ನಿನ್ನ ಟಾಯ್ಲೆಟ್ ಅಲ್ಲಿ ಟ್ಯಾಲೆಂಟ್.
ಅದು ಟ್ಯಾಲೆಂಟ್ ಭಾಳ ಐತಿ.
ಟ್ಯಾಲೆಂಟ್, ಹಾಂ.
ಹಾ.
ಟಾಯ್ಲೆಟ್ ತುಂಬ್ಯಾವ ನಿಮ್ಗೆ. ಹಾಂ, ಅಂದಂಗೆ ಏನೇನೈತಿ ಬೈ?
ನಾ ಸಿಂಗಿಂಗ್ ಮಾಡ್ತೀನಿ, ಡಾನ್ಸ್ ಮಾಡ್ತೀನಿ, ಆಕ್ಟಿಂಗ್ ಮಾಡ್ತೀನಿ.
ಹಾಂ.
ಆ ಗೋಕಾಕಿ ಲಪಂಗ್ ರಾಜ
ಅವು ಕೆಟ್ಟ ಸುಳ್ಳು ಮಗ ಅದನ್ ಗೊತ್ತೈತಿ, ನೀ ಮುಂದಿನ ಹೇಳಿ.
ಲಪಂಗ್ ರಾಜ ಸರ್ ಜೋಡಿ ನಾ ವಿಡಿಯೋಸ್ ಮಾಡ್ತೇನೆ.
ಹಾಂ, ಇಲ್ಲಿ ಸಾ ಸೋತ ಸಾವು ಸಡ್ದು ಬಿಟ್ರೆ ಅಂದ ಬಿಡ್ತಾರ. ಅವನ ಜೋಡಿ ವಿಡಿಯೋ ಮಾಡ್ತೇನೆ ನೀ ಲಪಂಗ ರಾಜನ್ ಯೂಟ್ಯೂಬ್ದಾಗ.
ಹಾ. ಎಸ್ ಎಸ್.
ಅವನ್ ಎಂಥ ಗಾಂಟು ಟೈಮ್ ನೋಡಿ ಸುಳಿ ಮಗಂದು.
ಯಾಕ?
ಹಾಂ, 4 ವರ್ಷ ಆತಿದ ಚಪಾತಿ ಗತೆ ಮಕ ಹೆಂಗದ ಚಿಗೋದಕ್ಕೆ ಆಯ್ಲೆ ಅಕ್ಕ ಆ ಸೈಡ್ದಕ್ಕೆ ನೇಪಾಳ್ ನೇಪಾಳ್.
ಹೆಂಗ?
ಹೋಲ್ ಬಿಡು, ಅಂದಂಗೆ ಏನು ಐಂದಿಲ್ಲ ಈಗ ನಾ ಸಿಂಗಿಂಗ್ ಮಾಡ್ತಾನಂತೇಳಿ.
ಹಾ, ಸಿಂಗಿಂಗ್ ಮಾಡ್ತೀನಿ.
ನಾವು ಹುಡುಗರ ಸಂಬಂಧ ಒಂದು ಹಾಡು ಹಾಡು ನೋಡು.
ಹಾಡಿಡ್ಲಿ ರೀ?
ಹಾಂ ಹಾಂ, ಹಾಡತ್ತಿಲ್ಲ.
ಹಾ, ಹಾಡ್ರಿ ಟೀಚರ್, ಹಾಡ್ರಿ.
ಏಯ್, ಹಾಂ, ಚಲೋ ಅಂತದೊಂದು ಹಾಡು ಹಾಡು.
ಹಾ, ಚಲೋ ಅಂತ.
ಹಾಂ, ಚಾಲು ಚಾಲು.
ಚಾಲು ಚಾಲು. ಕಮಿಟಿ ಯಾರ್ಯಾರ್ರಿ? ಆ ಸಂಡಾಸ್ ಗುಳಿಗೆ ತಂದು ಕೊಡ್ರಿ.
ಯಾಕ್ರಿ?
ಏನಿದೆ ಅವಾಜ್ ಏನಿದೆ?
ಅದಾ?
ಹಾ.
ಹಾಡ್ ಹಾಡಕ್ಕಿಂತ ಮುಂಚೆ ಗಂಟೆಲ್ಲ ಸರಳ ಮಾಡ್ಕೋಬೇಕ.
ಹಾ. ಓ, ಮ್ಯಾಗಿನ ಅವಾಜ್ ಏನಿದೆ? ನಾ ಬೇರೆ ಅವಾಜ್ ಮೇಲೆ ಸುಳಿ ಬಗಡೆ ಹೋಲ್ ಬಿಡು ಬಾಯಿ, ಗಂಟಲು ಸರಿ ಆತು.
ಹಾ.
ಹಾ, ಚಾಲು ಮಾಡಿ ಚಾಲು. ಮಕಾನ್ ನೋಡಕ್ಕಿದೆ. ನಾವು ಸೈಕಲ್ ರೀಮ್ ಆಗೈತಿ. ನಾವು ಬಾಯಿ ಜಲ್ದಿ ಹಾಡ.
ಹಾ, ಗಂಟಲ
ಹಾ ಹೇ, ನಾವು ದೊಡ್ಡ ಲತಾ ಮಂಗೇಶ್ಕರ್ ಹಾಡ ಯಾವ ಹಾಡ್ಲ. ಹಾ, ಹಾಡು ಚಾಲು.
ಹಾಡ್ರಿ ಹಾಡ್ರಿ.
ಹಾ, ಹಾಡ.
ಹಾಡ್ ಹಾಡ್ತೀನಿ.
ಹಾ, ಹಾಡ. ನಿತ್ತಾಳ ಹಂಗ ನಡ್ಕೊಂಡ್ ಎಮ್ಮಿ ಪಾಸ್ ಆಕತಿ.
ಏ!
ಏ ಹಾ, ಚಾಲು ಮಾಡ ಚಾಲು ಮಾಡ.
ಹಾಡ್ರಿ.
ಹಾಡ್ನ ಹಾಡಕತ್ತೆ, ನೀವ್ ಯಾಕೆ ಇಷ್ಟ್ ತ್ರಾಸ್ ತಗೊಳಕತ್ತೀರಿ?
ಓ, ಹೆಂಗ ನಾವ್ ಒಳ್ಳೆ ಲೋಕಲ್ ಹುಡುಗ್ರನ.
ಹ್ಮ್.
ಹಾಡು ಚಾಲೋಕಪ್ಪಲ್ಲ, ಡ್ಯಾನ್ಸ್ ಚಾಲೂ ಇರ್ತದೆ ನಮ್ದು.
ಓಕೆ.
ಹಾ, ಚಾಲು ಚಾಲು. ಈಕೆ ಸುದ್ದಿಲಿ ಹುಟ್ಟಿಲಿಕ್ಕಿ.
ಯಾಕ?
ಇದು ನಾರ್ಮಲ್ ಡೆಲಿವರಿ ಎಲ್ಲ ಸಿಜರಿನ್ ಅಲ್ಲಿ ಇವು ಶೀನಿಗೆ ಬಿದ್ದದೆವು. ಹಾಡ ಬೈ ಹಾಡ್ಲ. ಹಾ, ಚಾಲು ಚಾಲು.
ಯಾವ ಮಗಳ ಅಂತ ಅಪ್ಪ ಚಂದ ಬೆಳೆಶಾನ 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 ಬೆಳೆಶಾನ.
ಓಯ್, ಹಿಂಗ್ಯಾಕೆ ನಾಯಿಗತಿ ಒದ್ರತಿ?
ನಾಯಿ ಬೌ ಅಂತೈತಿ.
ಮತ್ತೆ ಅದಕ್ಕೆ ಇದಕ್ಕೆ ಏನು ಪರಕಿತ್ತ? ಸಣ್ಣ ಸಣ್ಣ ಹುಡುಗರು ಎಲ್ಲಿ ಎದಿ ಹೋಗಿದ್ದು ಹೊಡ್ಕೊಂಡಾರ. ಬಿಡ್ನಿ, ಹಾಡ ಆಡಬೇಡ ಬಿಡ, ಬಿಟ್ಟು ಬಿಡ್ನಿ, ಹಾಡ ಆಡಬೇಡ.
ಏ ಇಲ್ರಿ, ಇದ ಹಾಡು ನಮ್ಮ ಚಂದಂಗ ಹಾಡ್ತೇನೆ.
ಚಂದಂಗೆ ಹಾಡ್ತಿ?
ಚಂದಂಗ್.
ಹಾ, ಚಾಲು ಚಾಲು. ಇದೇನು ಹೆಣ್ಣು ಜೂಲಿ ನಾಯೋ? ಸರ್ ಸುಳ್ಳು ಮಗನ, ನಾಳೆ ಹೋಗ್ಬೇಡಕಿ ಕಡೆ ಟ್ಯೂಷನ್ಗೆ. ಏ ಬಾಯಿ ಬಿಡ್ನಿ, ಹಾಡ್ಬೇಡ ಬೇಡ.
ಇಲ್ಲ, ಅದ್ ಗಂಟೆ.
ಅದು ಹಾಡ ಇಟ್ಟಾಗೋದ್ರತಿ.
ಗಂಟಲ ಸರ ಮಾಡ್ಕೊ.
ಹೌದೌದು. ಹಾ, ಚಾಲು.
ಯಾವ ಬಳೆ ಮಗಳ ಅಂತ ಅಪ್ಪ ಚಂದ ಬೆಳೆಶಾನ ಬೆಳೆಶಾನ.
ಓಯ್, ಏನು ಹಾಡಿದ?
ಒಬ್ಳೆ ಮಗಳ ಅಂತ ಅಪ್ಪ ಚಂದ ಬೆಳೆಶಾನ.
ಹಾಂ, ನಮ್ಮಪ್ಪ ನಮಗೆ ಹೇಳ್ತೀನಿ ಚಾನು.
ಆಹಾ.
ಮತ್ತೇನು ಹಾಡೇನಿಂದ?
ಅದು ಬೃಂಗೇಶ್ ಅಣ್ಣ ಅವ ಹಾಡ್ ಹಾಡಂತ ಕಳ್ಸ್ಯಾನ್ರಿ.
ಹಾ. ಎಂತ ಕಲ್ಸಿದೆ?
ಅದ್ರ ಜೊತೆ ರಾಜೇಶ್ವರನು ಕಳ್ಸ್ಯಾಳ್ರಿ, ಅದ ಹಾಡ್ ಹಾಡ ಅಂತ ಹೇಳಿ.
ಹಾಂ, ನಿಮಗೆ ಚಂದ ಬೆಳ್ಸ ನಮ್ಮ ಅಪ್ಪ ತಗದ್ ನಮ್ಗೆ ಗಟ್ರಕ್ಕೆ ಹೋಗ್ದಾನ. ಏ ಹಾಡುಗಳ ಬಿಡ ಬಾಯ್ ಬಿಡ, ಹಾಡು ಬೇಡ, ಬಿಡ್ನಿ ಬಿಡ್ನಿ.
ಯಾಕ್ರಿ?
ಹಾಡಂದ್ರೆ ಒಂದು ಫೀಲಿಂಗ್ ಇರ್ಬೇಕು, ಅಳು ಬರ್ಬೇಕು, ನಗು ಬರ್ಬೇಕು.
ನಂಗೆ ಗೊತ್ತಾತ, ಮೊನ್ನೆ ಚಿಂಟು ನೀ ಹೇಳಕತ್ತಿದ್ದಿಲ್ಲ, ನೀವೇನು ಭಾಳ ಚಂದ ಹಾಡಾಡ್ತೀರಂತ.
ಏನು ಹೇಳ್ತಿದ್ದೆ? ಏ ಇಲ್ಲ ಇಲ್ಲ,
ಯಾವ ಒಂದ ಲೈನ್ ಹಾಡ್ರಿ ಪ್ಲೀಸ್.
ಏ ನಾ ಏನು ಹೇಳ್ತನು,
ಎರಡ ಲೈನ್,
ನಾ ಏ
ಮೂರ ಲೈನ್,
ಅಲ್ಲ ನಾ
ನಾಲ್ಕ ಲೈನ್.
ಮುಗಿನ್ಯಾಗ ಬಟ್ಟಾಕ. ಏ ಪಿಸರ್ ಸಳ ಮಗನ ಎಂಥ ಟೀಚರ್. ಏ ಮುಗಿನ್ಯಾಗ ಬಟ್ಟ ಅಂದ್ರೆ ಹಾಕಿ ಹೊಡ್ತಾಳ ಪಕ್ಕ ಹೇಳಿ ಹೆಂಗಸ ಗಂಡಸ ಹಾಕಿ. ಏ
ಏನಂದ್ರಿ?
ಮಾತಾಡೋ ಮಟ್ಟ ಸಮಾಧಾನ ತಗೋ ಆಟ.
ಹಾ,
ಅಲ್ಲೇ ಅಲ್ಲೇ ಅಲ್ಲ ಮಮ್ಮ ಗೊರ್ರ
ಐದ ಲೈನ್.
ನಾ ಏನು ಹೇಳ್ತಾನಂದ್ರ ಈಗ ಹಾಡು ಅನ್ನತ್ತ ಹಾಡ್ತಾನೆ, ಬಟ್ ಇಂಗ್ಲೀಷ್ ಹಾಡು ಐತಿ ನಿಮಗೆ ತಿಳಿಯಂಗಿಲ್ಲ ಅದು.
ಹಲೋ, ಎಕ್ಸ್ಕ್ಯೂಸ್ ಮೀ, ನಮ್ಮ ಹುಡುಗರು ಭಾಳ ಶಾಣೆ ಅದಾರ, ಅವ್ರು ಅರ್ಥ ಮಾಡ್ಕೋತಾರ. ನೀವು ಹಾಡ್ರಿ.
ಭಾಳ ವರ್ಷಲೆ ಕೂತು ಸಾಹಿತ್ಯ ಬರ್ದು ಇಂಗ್ಲೀಷ್ ಹಾಡ ಬರ್ತಾನ, ಅದು ತಿಳಿಯಂಗಿಲ್ಲ ನಿಮಗ. ಆಮೇಲೆ ತಿಳಿಲಿಕ್ಕೆ ಬೇಯಾಕ ಹೋಗ್ಬೇಡ್ರ.
ಏನೇನ್?
ಅಲ್ಲ
ಹಾಡ ಹಾಡ.
ಹಾ, ಚಾಲು ಚಾಲು ಒಂದ್ ಹಾಡ. ಹಾ ಹಾ, ಚಾಲು.
ಅಲ್ಲ ಏ ಚಾಲು ಬಟನ್ ಅಲ್ಲಿ ಐತಿ, ಈ ಹಿಂಗ್ಯಾಕ ಕೈ ಅಲ್ಲಿ ಯಾಕೆ ಇಕ್ಕಿದ?
ಏ
ಮತ್ತೆ ಹಿಂಗೆ ಸೀದಾನಿಲ್ಲ ನೀ.
ನೀವೇ ಹೇಳಿದ್ರ, ನಾನು ಲೋಕಲ್ ಹುಡುಗಿ, ಹಾಡೋಕ್ಕಿಂತ ಮುಂಚೆ ಫುಲ್ ಗತ್ತೆ ರೂಪದಾಗಿರ್ತೀನಿ.
ಹಾ ಹಾ ಏ ಗತ್ ಹುರುಪಿರ ಕೈ ಎಲ್ಲಿ ಹಾಕತ್ತಿ? ದೂರ ನಿಂತು ಮಾತಾಡಟ. ಚಾಲು ಮಾಡ್ಲೆ,
ಹಾ
ಕೈ ತೆಗಿಯದ್ನ. ಈಕಿನ ಕಾರ್ಯಕ್ರಮ ಮುಗಿದು ಹಿಂಗ ಹಿಂಗ ಹೋಗ್ಕಳ ನನ್ನ ಕೈಯಾಗ ಹೇಳಕ್ಕಿ ಗೆಟ
ಟೀಚರ್ ಸರ್ದ್ನಿಲ್ರಿ.
ಆಡ್ತಾನೆಲ್ಲ. ಈಗ ಮಾಮ ಇಕೋ ಹಾಕ್ನಿ
ಸರ ಸರ ಎತ್ಕೊಂಡ್ರಿ? ಇಷ್ಟ ಎತ್ಕೊಂಡ್ ಇಷ್ಟ.
ತೋರ್ಸನ್ ಬಾ.
ಏ ಇಲ್ಲ,
ಎಂತ ಮಾತಾಡ್ತಾವ ಹೆಂಗಸರಿ, ಏನು ಹೆತ್ಕೊಂತಿ ಬತ್ತಂದ್ರ ಅಂತ ಹೇಳಿ.
ಅದಷ್ಟಲ್ಲ, ಹೈ ಪಿಚ್ ತೊಗೊಂಡ್ರಲ್ಲ,
ಏ ಅಂತ ಸಿಂಗರ್ ಅದನ್ನ ಸುಮ್ಮ ಮಧ್ಯಾಹ್ನ ಶೇಂಗಾ ಪಂಗ ತಿಂದಿಲ್ಲ ಹೇಳಿದ್ರಕ ಹೆತ್ಕೋರ್ ದಗದ ಇದು.
ಎಲ್ಲಿ ಎತ್ಕೊಂಡ್ರಿ?
ಕಿತ್ತೆ ಬಾಯ್ ಸುದ್ದಿಲ್ಲಪ್ಪ, ಬಾಯ ಬಸ್ ಸ್ಟ್ಯಾಂಡ್ ಪಿಸರ್ ಸ್ವಲ್ಪ ಕಡೆ ಅಂದಾಗ ನಾ ಪೈಲಾನೆ ಹೇಳಿ ಇಂಗ್ಲೀಷ್ ಹಾಡು ಐತಿ ನಿಮಗೆ ತಿಳಿಯಂಗಿಲ್ಲ ಅಂತ ಹೇಳಿ, ಅದಕ್ಕಾಗಿ ಇಂಥ ಹಾಡುಗಳನ್ನ ಹಾಡ್ದಲ್ಲ. ಅದೇನು ಹೈ ಪಿಚ್ ಯವ್ವ ಇಲ್ಲ, ಅದು ನನ್ನ ಇಡೀ ಜೀವನ ತ್ರಾಸ ಅಲ್ಲೇ ಬರ್ದನ್ನ.
ಹಾ, ಅಯ್ಯೋ ಏನ್ ತ್ರಾಸ ಐತ್ರಿ ನಿಮಗ?
ನಮಗೆ ಗಂಡ ಮಕ್ಕಳು ಸಿಕ್ಕಾಪಟ್ಟಿ ತ್ರಾಸ ಇರ್ತದ, ನಿನಗೆ ಎದಕ್ಕೆ ಬೇಕು ಅಂದಂಗ ಬಾರೈ. ಹಂಗು ಹಿಂಗು 18 ಮಮ್ಮಿ ಫಿಕ್ಸ ಏನಾರ ಪದ್ಧತಿ ಮಾತಾಡ್ತಾ ತಡಿ ಆಟ ಪ್ರಪೋಸ್ ಅದು ಬರ್ತೇನೆ ಸದ್ಯ.
ಏನಂದ್ರಿ? ಏನಂದ್ರಿ?
ನಾ ನಿನಗೆ ಫೀಲಿಂಗ್ಸ್ಲೇ ಹೇಳ್ತೀನಿ ತಡಿ ಬಾಯಿ.
ಯಾಕೆ ಅಳಕತ್ತೀರಿ?
ಬರಾತೈತಿಡಿ.
ಅಲ್ಲ, ಯಾಕೆ ಅಳಕತ್ತೀರಿ?
ಬತ್ತಡಿ.
ಎಲ್ಲಿಂದ ಬರಕತ್ತೈತಿ?
ಚಡ್ಡಿ ಆಗಿದೆ ಬರಾತೈತೆ. ಫೀಲಿಂಗ್ಸ್ ಬರ್ಬೇಕಂದ್ರೆ ಅವು ಇಲ್ಲದ ಮಗಾರಿ.
ಅಯ್ಯೋ, ಯಾಕ್ರಿ? ಅವ್ರ ಅವಾಗ ಏನಾಗೈತ್ರಿ?
ಅವ್ರು ಅವಾಗ ರೀಲ್ಸ್ ಮಾಡು ತಿಂಡಿ.
ಆ.
ಒಂದು ಮೊಬೈಲ್ ತೊಗೊಂಡು ಬಂದಳು.
ಹಾ.
ತಂದು ಕೊಟ್ನಿ.
ಹಾ.
ಮೊಬೈಲ್ ತೊಗೊಂಡ್ಲು, ಮೂರು ಮಜಲ್ ಮ್ಯಾಗ ಹಾಳು ಹಿಂಗೆ ನಿಂತು ಹಿಂಗೆ ಮಾಡ್ಲಿ, ಹಿಂಗೆ ಹಿಂಗೆ ಹಿಡ್ಕೊಂಡು ಬದಾಮ್ ಬದಾಮ್ ಕಚ್ಚಾ ಏನು ಬದಾಮ್ ಬದಾಮ್ ಮಾಡ್ಕೋತ ಮೂರು ಮಜಲ್ ಮ್ಯಾಗ ಹಿಂಗೆ ಡಬ್ ಎದಳು.
ಹಾ.
ಬದಾಮ್ ಹೊತ್ತ ಅಕ್ಕಿ ಹೊತ್ತ.
ಅಯ್ಯೋ, ಸೋ ಸ್ಯಾಡ್. ನೀ ಅಳಬೇಡ ಚಿಂಟು, ನಾ ಅದೇ ನಿನ್ ಜೋಡಿ.
ಆ ಸೊಳ್ಳೆ ಮಗ ಸಿಕ್ಕಾಪಟ್ಟಿ ಮಮ್ಮಿಗಳದಾರ, ನನಗೆ ಹೆಂತಿಲ್ಲ, ನನಗೆ ಹಿಂಗೆ ಹಿಂಗೆ ಮಾಡ್ಲಾ?
You nonsense.
ಆ.
You nonsense.
ಏನತ್ತ?
ನಾನ್ಸೆನ್ಸ್.
ಏನ?
You nonsense.
Yes my friend Johnny sense. ನನ್ನ ಜೋಡಿ ಇಂಗ್ಲೀಷ್ ಮಾತಾಡಕ್ ಹೋಗ್ಬೇಡ ಬೈ, ಗಪ್ ನಾ ಬರಬರಿಲ್ಲ ಮನುಷ್ಯ ಅಂದಂಗೆ ಹೋಲ್ ಬಿಡು. ಏನಾರ ಏನು ಹೇಳಿ ನಾ ಪದ್ಯಶ್ರೀ ನೋಡು, ಹ್ಞೂ ಅಂದಂದ್ರ ನೀ ಇಲ್ಲೇ ಟ್ಯೂಷನ್ ಆಟಿ.
ಏ, ಸಾರಿ ಸಾರಿ ಸಾರಿ.
ಯಾಕ?
ನಾ ನಿಮ್ಮಂತ ಟೇಲರಿಗೆ ನಾ ಸಾರಿ, ನಿಮ್ಮಂತ ಬಡಕಿದ ಹುಡುಗಂಗೆ ನಾ ಮದ್ವೆ ಆಗಂಗಿಲ್ಲ.
ಹಾಂ.
ನಾ ಏನಿದ್ರು ಜಿಮ್ ಬಾಡಿ ಬಿಲ್ಡರ್ಗೆ ಮದ್ವೆ ಆಗ್ತೀನಿ.
ಯಪ್ಪ, ಬಡ್ಕೊಂಡ್ಲಿ.
ಏನಂದಿ?
ಬಡಕ್ಕ.
ಹಾಂ.
ಏ ಬಡಕ್ಕ.
ಅವು ಏನು ಅನ್ನತ್ತ, ನೀವೇನು ಅನ್ನತ್ತೀರಿ?
ಏ ಬಡಕ್ಕ.
ಒಗಿಲಿ ಅದ್ನ ಡೈಲಾಗ್ ಹೇಳ ಅದ್ನ, ನಿನ್ ಸಂಬಂಧ ಒಂದು ಡೈಲಾಗ್ ಹೇಳ್ತೀನಿ ಕೇಳ.
ನನ್ ಸಂಬಂಧ?
ಹಾಂ.
ಚಂದಾಗಿರ್ಬೇಕ.
ಓಕೆ.
ಮಸ್ತ್ ಇರ್ಬೇಕ.
ಹಾಂ.
ನನ್ನಂಗ್ ಚಂದ ಇರ್ಬೇಕ.
ಓಕೆ.
ಮಸ್ತ್ ಇರ್ಬೇಕ.
ಏನೈತಿ ನನಗ?
ನನಂಗ್ ಚಂದ ಬಡಕ.
ಬಡಕ.
ನನಂಗ್ ಚಂದ ಇರ್ಬೇಕ, ಮಸ್ತ್ ಇರ್ಬೇಕ ಡೈಲಾಗ್.
ಬಡಕದಳಂತ ಹೇಳಿ ನಡಕ್ ಬರಬೇಡ, ಹಡಕ್ ಸುಳಿ ಮಗನ ಬುಡಕ್ ಕೈ ಹಾಕಿ ಎಡಕ್ ಹೋಗದ ನಿನ್ನ.
ಈ ಡೈಲಾಗ್ ನೀವು ಯಾರಿಗೆ ಹೇಳಿದ್ರಿ?
ನನಗೆ ಬಡಕ್ ಯಾರಂದ್ರ?
ನಾನು ಅಂದ.
ನಿನಗ ಏನಿ ಅಂದಂಗೆ ಬಡಕಿದ್ದರ ಬಗ್ಗೆ ಅಷ್ಟು ಕೇವಲವಾಗಿ ಮಾತಾಡಬಾರ್ದು.
ಯಾಕ್ರಿ?
ಆ ವೈರ್ ಇಟ್ಟ ಬಡಕೈತಿ, ಮುಟ್ಟೋಗಿ ಎಲ್ಲೆಲ್ಲಿ ಹುಗಿ ಬರ್ತಾ ನೋಡು.
ಏ ಬ್ಯಾಡ್ರಿ.
ಎಲ್ಲಿ ಮುಟ್ಟೋಗಿ ಹೋಗ.
ಇಲ್ಲ ಇಲ್ಲ, ಬ್ಯಾಡ.
ಅಂದಾಗ ಇದ್ದೇ ಹೇಳ್ತಾನು, ಚುರುಮರಿ ಚಾದಾಗ ಯಾದಿಮ್ ಶಾದಿ ಮಾಡಕ್ ಬರ್ತೈತಿ. ಹಾ ಹ್ಞೂ ಏನಾರ ಇದ್ದದ್ದು ಹೇಳ.
ಆದ್ರೂ ಸಾರಿ.
ಯಾಕ?
ನಾನು ನಿನ್ನಂತ ಟೇಲರಿಗೆ ನಾ ಮದ್ವೆ ಆಗಂಗಿಲ್ಲ.
ಮತ್ತೆ ಯಾರಿಗೆ ಆಗ್ತೆ?
ನಾನಾದ್ರ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿಗೆ ಮದ್ವೆ ಆಗ್ತೇನೆ.
ಹೆಂಗ ನಿನಗೆ ಅಂಬಾನಿ ಗೊತ್ತೇನ? ಹಾ, ಕೈ ತೆಳಗ್ ಮಾಡ, ಅವ್ರ ಮನಿ ವಾಚ್ಮ್ಯಾನ್ ನೋಡಂಗಿಲ್ಲ ನೀನು. ಅಂಬಾನಿ ಗೊತ್ತೇನು ಕೇಳಾತನ?
ಅಂಬಾನಿ ಗೊತ್ತ್ರಿ ನಂಗ.
ಹಾ, ನಾವು ಅವ್ರಂಗ ಇಬ್ರು ಅಂತಂಬ್ರ.
ಅಂಬಾನಿ ತರ ಅಂತಂಬ್ರ.
ಹಾ, ನಮ್ಮನು ದೊಡ್ಡ ದೊಡ್ಡ ಬಿಸ್ನೆಸ್ ಅದಾವ.
ಏನ್ ಬಿಸ್ನೆಸ್ ಐತಿ?
ಆ ಸಣ್ಣ ಹುಡುಗರು ಎತ್ಕೊಂಡ್ರೆ ಚಡ್ಡಿ ಹಾಕ್ತಾರಲ್ಲ.
ಡೈಪರ್.
ಹಾ, ಡೈಪರ್ ಬಿಸ್ನೆಸ್ ಅದಾವ. ಯಾವ ಲೆವೆಲ್ಗೆ ಬಿಸ್ನೆಸ್ ಅದಾವ ಅಂದ್ರೆ ಮೈನಿ ಮಾಲ್ ಆರ್ಡರ್ ಹಾಕಿನಿ, ಮೂರು ಹಡಗ ತುಂಬ ಮಾಲ್ ಬರತ್ತಿತ್ತು.
ಹಾ.
ಮೂರು ಹಡಗ ಸಮುದ್ರದಾಗ ಪಲ್ಟಿ ಅದು.
ಹಾ.
ಸಮುದ್ರ ನೀರ ಖಾಲಿ.
ಸಮುದ್ರ ನೀರ್ ಖಾಲಿ?
ಎಸ್.
ಅದ್ ಹೆಂಗ್ರಿ?
ಅಟ್ ಪವರ್ ಐತಿ ಡೈಪರ್ದಾಗ.
ಅಷ್ಟೊಂದ್ ಪವರ್ ಡೈಪರ್ದು?
ಎಸ್.
ಹಂಗಾರೆ ಊರೀಗ ಈ ವೇದಿಕೆ ಮೇಲೆ ಅದ ಡೈಪರ್ ಕೊಡು ಬಂದ್ರ ಅದಲ್ಲ.
ಹಾಂ. ಹಾಂ.
ಈಕಿನ ಟೀಚರ್ ಯಾವ ಮಾಡಿದ? ಯಾಕೆ ನಾ ಹೇತ್ಕೋತಾನೇನ?
ಆ.
ಏ ಮಾತಾಡ್ತೀಯ ಬೈ? ಇಲ್ಲ ನೋಡ, ಹಾ ಅಂದ್ರೆ ಪದಶ್ರೀ ಮದ್ವೆ ಮಾಡಿ ಚಿಂಟುಗ್ ಮಮ್ಮಿ ಬೇಕಾಗ್ಯಾಳ ನೋಡು. ಹಾ ಹ್ಞೂ ಅಂದ್ರೆ ಹ್ಞೂ ಅನ್ ಏನಾಗುದಿಲ್ಲ.
ಏನನ್ಲಿ ರೀ?
ದೊಡ್ಡ ದೊಡ್ಡ ಬಿಸ್ನೆಸ್ ಅದ. ಹ್ಞೂ ಅನ್ನಕ್ಕೆ ಮೊಮ್ಮಗ್ರೆ.
ಹ್ಞೂ.
ಓಯ್.
ಹ್ಞೂ ಅನ್ನ.
ಹಾ, ಹ್ಞೂ.
ಹ್ಞೂ ಅನ್ನ.
ಓಯ್.
ಯಾರೇ?
ಈ ಕಡೆ ನಿಂತಿರ್ಗ.
ಹ್ಞೂ ಅನ್ನ, ಹ್ಞೂ ಅನ್ನ. ಏ ಯಾ ಏಯ್ ಹ್ಞೂ ಅನ್ನಿ.
ಏಯ್.
ಏ ಮತ್ತೋಡು ವಾಟಿಕ ಸೋಡಾ. ನೀನು ಅವನು ಡೈಲಾಗ್ ಕೇಳಿನ.
ನೋಡಾಕೊಳೆ ಕಾರ್ ಗಾಡಿ ವೈಪರ್ ಇದ್ದಂಗ ಅದಾರ ಇಬ್ರು ಅಪ್ಪ ಮಗ. ಡೈಪರ್ ಬಿಸ್ನೆಸ್ ಅಂತ ಅವ್ರ ಮಾತು ಕೇಳ್ಕೊಂಡು ನೀನು ಹೇ ಅಂತ ನಿಂತಿಯಲ್ಲ ಇಲ್ಲಿ.
ಯಾಕ್ರಿ?
ಇವ ಲಪಡ ಲಪಂಗ 3000 ಉದ್ರಿ ಮಾಡ್ಯಾನ ನನ್ನ ಅಂಗಡ್ಯಾಗ ಸ್ಟಾರ್ ತಿಂದ. ಇವ್ ಸಿಗರೇಟ್ ಹೊಡಿ. ಏಯ್, ಎದಕ್ ನಗತ್ತೀಯೋ? 3000 ಇವಂದೊಂದು 2000 ಐತಿ. ಆ ಉದ್ರಿ ಕೊಡಾಕನ
ಅಳಾಕತ್ತಾರ. ನನ್ನ ಮುಂದೆ ಇಷ್ಟು ದೊಡ್ಡ ದೊಡ್ಡ ಡೈಲಾಗ್ ಹೊಡ್ಯಾಕತ್ತಾರ.
ಅಳಾತಾರ ಇವ್ರು. ಏನು ನಿನಗ್ ತಿಳಿಬೇಕು.
ವೈಟಿಗೆ ಏನು ತಿಂತಿ ಹೇಳಿ ಹೋಗಾಕ? ಏ ಹೇಳಿ ಹೋಗಲ್ಲ ಅದನ್ನ.
ಹಲೋ, ಎಕ್ಸ್ಕ್ಯೂಸ್ ಮೀ.
ಹಾಂ ರೀ.
ಇಷ್ಟೊಂದು ಚಂದಾಗಿರೋ ಹುಡುಗಿ ಮುಂದ, ಇಷ್ಟೊಂದು ಬ್ಯೂಟಿಫುಲ್ ಆಗಿರೋ ಹುಡುಗಿ ಮುಂದ ನಿನಗೂ ನಿನ್ನ ಮಗ ಹೆಂಗಾರ ಸುಳ್ಳು ಹೇಳಕ್ ಮನ್ಸ್ ಬಂತು?
ಎಲ್ಲಿದಾಳ? ಎಲ್ಲಿದಾಳಕ್ಕೆ?
ಇಬ್ರು ಶಟದ್ ಹೋಗ್ರಿ. You nonsense bloody full ಉಪ್ಪಿಟ್ಟು ಸಗಣಿ ಪೆಟ್ರೋಲ್ ಬಂಕ್ ನೀಡ್ಗುಂದಿ ಕ್ರಾಸ್ ನೀಡ್ಗುಂದಿ ಕಬ್ಬಿನ ಫಡ.
ನಿಡುಗುಂಡಿ ಕಬ್ಬಿನ ಪಡ ಬಾಯಿ ಮುಚ್ಚೋ ನೀನ್ ನವ್ನ.
ಏ.
ಸುಳ್ಳ ಬಾಯ ಸುದ್ದಿಲ್ಲ ಅಂದ ಮೊದ್ಲ ತಿಲಿ ಗರಮ ಏನಾರ ಅಂದಗಿಂದನು ಚಾಲು ಮೊದ್ಲ ಮಾಯಕದ ಅದಾವು ಊರಿಗೆಲ್ಲ ಕೇಳ್ಸತ್ ಮಾಮ. ಉಸಾಬರಿ ಬಾಯಿ ಸುದ್ದಿಲ್ಲ ಏನ್ ಕೇಂದ್ರ ಕಬ್ಬಿನ ಪಡ ಅನ್ನತ್ತಾಳ ನೋಡು ಈ ಟೈಮ್. ನೀನ್ ದಗದ್ ನೋಡು, ಈ ನಮೂನಿ ಇಕ್ಕೋ ಬಿಡ್ತಿ ಮಂದಿಗೆ ನೀ ಅಂದಂಗ. ಭಾಳ ಖುಷಿ ಆದ್ರಿ ನಿಮ್ಮ ಊರಿಗೆ ಬಂದ. ವೇದಿಕೆ ಮೇಲೆ ನಾವು ಏನೋ ಮಾಡಿದಂಥ ಒಂದು ಹಾಸ್ಯಗೋಸ್ಕರ ಮಾಡಿರ್ತು. ಒಳ್ಳೇದು ಅಷ್ಟ ತಗೋರಿ, ಕೆಟ್ಟನದು ಬಿಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತಾನೆ. ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರು ನಾಳೆ ಬೆಳಿಗ್ಗೆ ಸಾಲಿ ಹೋಗಿ 5 5 11 ಅಂದೇರಿ. 5 5 10 ಟೀಚರ್ ಅಂದ್ರೆ ಗುರುಗಳು ಇದ್ದಂಗೆ ಅವ್ರಿಗೆ ಮರ್ಯಾದೆ ಕೊಡಬೇಕು. ನಾವೇನು ಹಾಸ್ಯಗೋಸ್ಕರ ಮಾಡಿರ್ತು. ಅಕ್ಕಗಳು ಭಾಳ ಹೊತ್ತು ಕೂತ್ರಿ, ನಿಮ್ಮ ಬಗ್ಗೆ ಒಂದು ಎರಡು ಮಾತು ಹೇಳ್ಬೇಕ್ರಿ. You don't tell ಅರ್ಧ ಕಿಲೋ ಬೆಲ್ ಡೈಲಾಗ್ ಕೇಳಿರ್ಬೇಕು ನೀವು. ಆ ಫುಲ್ ವಿಡಿಯೋ ಯಾರ್ಯಾರು ನೋಡಿರಿ? ಪ್ರೀ ವೆಡ್ಡಿಂಗ್ ಶೂಟ್ ಬಗ್ಗೆ ಮಾಡೀನ ಅದನ್ನ. ಈಗಿನ ಸ್ವಲ್ಪ ಈಗಿನ ಮಂದಿಗೆ ಒಂದು ಸ್ವಲ್ಪ ನಿಲ್ಲಾಕ ಏ ಈಗಿನ ಮಂದಿಗೆ ಪ್ರೀ ವೆಡ್ಡಿಂಗ್ ಶೂಟ್ ಫುಲ್ ಗೊತ್ತು, ಮೊದ್ಲಿನ ಮಂದಿಗೆ ಗೊತ್ತಿರ್ಕಿಲ್ಲ. ಮೊದಲು ಹೆಂಗಿತ್ತಪ್ಪ ಅಂದ್ರೆ ಅವಾಗಿನ ಹೆಣ್ಮಕ್ಳ ಗಂಡನ ಜೋಡಿ ಮದ್ಯಾಗ ಒಂದು ಫೋಟೋ ತೆಗಿತೀರ ಸಾಕ್ಷಿ ಪಾಕ್ಷಿ ಸಂಬಂಧ. ಆ ಫೋಟೋ ತೆಗಿಬೇಕಾರೆ ಎಷ್ಟು ನಾಸ್ತೀರಂದ್ರೆ ಗಂಡನ ಜೋಡಿ ಒಂದು ಫೋಟೋ ತೆಗಿಬೇಕಾರೆ ಹೆಣ್ಮಕ್ಳ ಪರಿಸ್ಥಿತಿ. ಅಕ್ಕಾರ ಸ್ವಲ್ಪ ಸಿಗಿರಿ.
ಈ ನಮೂನಿ ನಾಸ್ತಿರಿ ಹಂಗಿಲ್ರಿ, ಗಂಡನ ಮೇಲೆ ಕುಕ್ಕು ಮಾರಿಕೊಂಡಿರ್ತಾರೆ ಹಿಂಗೆ. ಅವ ಆಕಿನ ದನ ದನ ತೊಗೊಂಡು ಓಡೋಕಾನ, ಅವ್ರಿಬ್ರು ಬೆನ್ ಹತ್ತಿರ್ತಾನೆ. ನೀವು ಬರಿಗೆಟ್ ಫೋಟೋಗ್ರಾಫರ್ ಅದನ್ನ ತಂದು PC ಒಳಗೆ ಸ್ಲೋ ಮೋಷನ್ದಾಗ ಹಾಡ ಹಾಕ್ತಾರೆ. ಮೆಹಬೂಬಾ ತೂ ಮೇರಿ ಮೆಹಬೂಬ್. ಎಷ್ಟು ವರ್ಷ? ಒಂದು ವರ್ಷ, 2 ವರ್ಷ. ಮದುವೆ ಆಗಿ ಒಂದು ಹೆಣ್ಣ ಗಂಡ ಆಕೈತಿ, ಅವಾಗ ಜಡ್ತಿ ಚಾಲು. ಏ ಎಲ್ಲಿದೆ ಆ ಹುಡುಗ ಹೆತ್ಕೊಂಡ ಮನೆಗೆ ಬರ ಪಿಸ್ರ. ಹ್ಞೂ ದನ ದನ ಹೋತ್ ಮೆಹಬೂಬಾ ಹೋಕೋತ್ ಹೋತ್. ಇಟ್ಟ ಸಣ್ಣ ಜೀವನ ರೀ. ಇನ್ನೇನಿಲ್ಲ, ಹಾ ಹಾ ಅಂದ್ರೆ ಹಬ್ರೇಡ್ ಕಾಲ 50-60 ದಾಟಬೇಕಾರೆ ಜಡ ಐತಿ. ಸಣ್ಣ ಜೀವನ ಐತಿ, ಆದಷ್ಟು ನಕ್ಕೋತ ನಗ್ಸೋತಿರತ್ತೆ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ನಮ್ಮ ಆದಷ್ಟು ಉತ್ತರ ಕರ್ನಾಟಕದ ಕಲಾವಿದರನ್ನ ಹಾರೈಸ್ರಿ, ಬೆಳೆಸ್ರಿ. Okay, thank you, thank you.
Check. ಧನ್ಯವಾದಗಳು.
ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಸಿದ್ದುನ ಪೂಜಾರಿ ಅವರು 500 ರೂಪಾಯಿ ಕೊಟ್ಟಾರೆ. Thanks ಅಣ್ಣ.
ಧನ್ಯವಾದಗಳು. ಈಗ ಮತ್ತೊಂದು ಅದ್ಭುತವಾದಂತಹ.